Ladies and gentleman, ಕರ್ನಾಟಕದಲ್ಲಿ ಅಧಿಕಾರ ಹಸ್ತಾಂತರ ಅನ್ನುವಂಥದ್ದು, ಕುರ್ಚಿ ಕಾದಾಟ ಅನ್ನುವಂಥದ್ದು, ನವೆಂಬರ್ ಕ್ರಾಂತಿ ಅನ್ನುವಂಥದ್ದು, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದು ಒಂದು ರೀತಿ ಹಾವು ಏಣಿಯ ಆಟದ ಥರ ಏನಾದರೂ ಆಡ್ತಿದಾರ ರಾಜಕಾರಣಿಗಳು? ಒಬ್ರು ಐದು ವರ್ಷ ಅಂದರೆ ಒಬ್ರು ಎರಡೂವರೆ ವರ್ಷ ಅಂತಾರೆ, ಒಬ್ರು ಸಿದ್ದರಾಮಯ್ಯ ಅಂದರೆ ಒಬ್ರು ಡಿ ಕೆ ಶಿವಕುಮಾರ್ ಅಂತಾರೆ. ಇದು ಯಾವ ರೀತಿ ಆಗಿದೆ ಅಂದರೆ, ಎತ್ತು ಏರಿಗೆ ಎಮ್ಮೆ ನೀರಿಗೆ ಅನ್ನೋ ಒಂದು ಕತೆ ಇದೆ ಉತ್ತರ ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲೇ ಮತ್ತೊಮ್ಮೆ ಕರ್ನಾಟಕದ ದೊಡ್ಡ ನಾಟಕ ಬಟಾ ಬಯಲಾಗ್ತಾ ಇದೆ. ಏನಿದು ಎಕ್ಸ್ಕ್ಲೂಸಿವ್ ಸ್ಟೋರಿ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಾನು ಹೇಮಂತ್. ಕರ್ನಾಟಕದಲ್ಲಿ ಅಧಿಕಾರ ಹಸ್ತಾಂತರದ ಬೃಹನ್ ನಾಟಕ, ಈ ಹಿಂದೆಂದೂ ಕಾಣದೇ ಇರುವಂತಹ ನಾಟಕ. ನೀವು ಬಯಲಾಟ ಅಂತ ಆದರೂ ಹೇಳ್ಬೋದು, ದೊಡ್ಡಾಟ ಅಂತ ಆದರೂ ಹೇಳ್ಬೋದು. ರಾಜಕಾರಣಿಗಳ ಲಜ್ಜೆಗೆಟ್ಟ ನಾಟಕ ಮುಂದುವರಿತಾನೆ ಇದೆ. ಬೆಳಗಾವಿ ಅಧಿವೇಶನಕ್ಕೂ ಮೊದಲು ಡಿ ಸಿ ಎಂ ಮನೆಯಲ್ಲಿ ಸಿ ಎಂ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿದ್ರು. ಅದಕ್ಕೂ ಮೊದಲು ಸಿ ಎಂ ಮನೆಗೆ ಡಿ ಸಿ ಎಂ ಬಂದು ಬ್ರೇಕ್ಫಾಸ್ಟ್ ಮಾಡಿದ್ರು. ಇದರ ಕನ್ಕ್ಲೂಷನ್ ಏನಿತ್ತು ಅಂದ್ರೆ, ನಾವಿಬ್ರು ಬ್ರದರ್ಸ್, ನಾವಿಬ್ರು ಜೋಡೆತ್ತುಗಳು, ಹೈಕಮಾಂಡ್ ತೀರ್ಮಾನದಂತೆ ಆಗುತ್ತೆ, ನಾವು ಸದನದಲ್ಲಿ ವಿರೋಧ ಪಕ್ಷಗಳನ್ನು ಎದುರಿಸುವ ತಂತ್ರವನ್ನು ಹೆಣಿತಾ ಇದ್ದೀವಿ ಅಂತ ಪುಂಗಿ ಬಿಟ್ಟಿದ್ರು. ಅದೇ ರೀತಿ ಮಾತಾಡಿದ್ರು ನಾಯಕರು. ಆದರೆ ಬೆಳಗಾವಿಯಲ್ಲಿ ನಡೀತಿರೋದೇನು? ಬಣ ಬಡಿದಾಟದ ಬಗ್ಗೆ ದೆಹಲಿಗೆ ಹೋಗಿ ಶಾಸಕರು ತಮ್ಮ ಅಹವಾಲನ್ನು ಸಲ್ಲಿಸ್ತಿರೋ ಬಗ್ಗೆ, ಗುಂಪುಗಳನ್ನು ಕಟ್ಟಿಕೊಳ್ಳೋದ್ರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಾರ್ನ್ ಕೊಟ್ಟಿದ್ರು. ಆ ರೀತಿಯ ಬಣ ಬಡಿದಾಟ ಇನ್ಮೇಲೆ ನಡೆಯಲ್ಲ ಅಂತ ಹೇಳಿದ್ರು. ಆದರೆ ಸ್ವತಃ ಸಿದ್ದರಾಮಯ್ಯನವರ ಮಗ ಎಂ ಎಲ್ ಸಿ ಯತೀಂದ್ರ ಮತ್ತೆ ಅಧಿಕಾರ ಹಸ್ತಾಂತರದ ಬಗ್ಗೆ ಬಾಯ್ಬಿಟ್ಟಿದ್ದಾರೆ. ಮತ್ತೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರ ಅನ್ನೋದು ಬೂದಿ ಮುಚ್ಚಿದ ಕೆಂಡ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ.
ಎಸ್ ವೀಕ್ಷಕರೇ, ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಬದಲಾವಣೆಯಾಗಿತ್ತು ಅನ್ನೋ ಅಗ್ರಿಮೆಂಟ್ ಇದೆ ಅಂತ ಯಾವಾಗ ಡಿ ಕೆ ಶಿವಕುಮಾರ್ ಬಹಿರಂಗವಾಗಿ ಹೇಳ್ತಾರೋ ಆವಾಗ ಹೊತ್ಕೊಂಡಿರುವಂಥ ಕಿಡಿ ಈಗ ಜ್ವಾಲೆಯಾಗಿ ಧಗ ಧಗ ಉರಿತಾ ಇದೆ. ಈ ಜ್ವಾಲೆಯಲ್ಲಿ ಹಲವರು ತಮ್ಮ ತಮ್ಮ ರಾಜಕೀಯ ಬೇಳೆಗಳನ್ನು ಬೇಯಿಸ್ಕೊಂಡ್ರು ಕೂಡ ಮತ್ತೆ ಕೆಲವರು ತಮ್ಮ ರಾಜಕೀಯ ವಿರೋಧಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಬಳಸ್ಕೋತಿದ್ದಾರೆ. ಸಿದ್ದರಾಮಯ್ಯನವರು ಈಗ ತೀರ್ಮಾನಕ್ಕೆ ಬಂದಿದ್ದಾರಂತೆ, ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧ ನಾನು, ಆದ್ರೆ ನಾನು ಹೇಳಿರೋರೇ ಮುಖ್ಯಮಂತ್ರಿ ಆಗ್ಬೇಕು. ಹಾಗಾದ್ರೆ ಯಾಕೆ ಈ ನಾಟಕ? ಬ್ರೇಕ್ಫಾಸ್ಟ್ ಮೀಟಿಂಗಿಗೆ ಹೋಗಿ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ, ಅದು ಇದು ಅನ್ನುವಂಥ ನಾಟಕ ಯಾಕೆ ಬೇಕಾಗಿತ್ತು? ಸ್ವತಃ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವ್ರನ್ನ ಹೊರಗಿಟ್ಟು ಸರ್ಕಾರವನ್ನ ರಚಿಸ್ಲಿಕ್ಕೆ ಈಗ ಉತ್ಸುಕವಾಗಿಲ್ಲ. ಹೈಕಮಾಂಡ್ಗೆ ಧೈರ್ಯ ಇಲ್ಲ. ಸಿದ್ದರಾಮಯ್ಯ ಅವ್ರನ್ನ ಇಳಿಸಿದ್ರೆ ರಾಜ್ಯದಲ್ಲಿ ಯಾವ ರೀತಿಯ ಬೆಳವಣಿಗೆ ಬೇಕಾದರೂ ಆಗಬಹುದು ಅನ್ನುವ ಗುಪ್ತ ವರದಿ ಹೈಕಮಾಂಡ್ ಕೈ ಸೇರಿದೆ. ಹಾಗಾಗಿ ಹೈಕಮಾಂಡ್ ಕೂಡ ಇಲ್ಲಿ ಶೇಕ್ ಶೇಕ್ ಆಗ್ತಾ ಇದೆ. ಸಿದ್ದರಾಮಯ್ಯ ಮತ್ತೊಮ್ಮೆ ರಾಕ್ ಆಗ್ತಿದ್ದಾರೆ. ಎಸ್ ವೀಕ್ಷಕರೇ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನೋ ಥರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪಟ್ಟ ಏರೋದು ಸದ್ಯಕ್ಕೆ ಡೌಟ್ ಅನ್ಲಾಗ್ತಾ ಇದೆ. ಸಿದ್ದರಾಮಯ್ಯ ಕುರ್ಚಿ ಬಿಟ್ಟು ಇಳಿಲಿಕ್ಕೆ ತಯಾರಾಗಿದ್ದಾರೆ, ಆದರೆ ಕಂಡೀಷನ್ ಅಪ್ಲೈ ಅನ್ನುವ ಸಂದೇಶವನ್ನ ಕೊಟ್ಟಿದ್ದಾರೆ. ಏನದು ಕಂಡೀಷನ್ ಅಂದ್ರೆ, ಅವರು ಹೇಳಿರೋರೇ ಮುಂದಿನ ಬಾರಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥದ್ದು. ಈ ಹಿಂದೆ ಯಡಿಯೂರಪ್ಪನವ್ರನ್ನ ಇಳಿಸಿದಾಗ ಬಿಜೆಪಿ ಇದೇ ತಂತ್ರವನ್ನು ಅನುಸರಿಸಿತ್ತು. ಯಡಿಯೂರಪ್ಪನವ್ರನ್ನ ಇಳಿಸಿತ್ತು, ಆದರೆ ಯಡಿಯೂರಪ್ಪನವರೇ ತರನೇ ಆಡಳಿತ ನಡೆಸಬಲ್ಲ, ಮುಖವಾಡ ಬೇರೆ ಇರುವಂತಹ ಬಸವರಾಜ ಬೊಮ್ಮಾಯಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿತ್ತು. ಅದೇ ರೀತಿಯ ಆಟಕ್ಕೆ ಈಗ ಸಿದ್ದರಾಮಯ್ಯ ತಯಾರಾಗಿದ್ದಾರೆ. ಎಸ್, ನಾನು ರಾಜೀನಾಮೆ ಕೊಡ್ತೀನಿ, ಆದರೆ ನಾನು ಹೇಳಿರೋರೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಸಿದ್ದರಾಮಯ್ಯ ಹಠ ಹಿಡಿದಿದ್ದಾರೆ. ಹಾಗೇನಾದರೂ ಹಠ ಹಿಡಿದ್ರೆ ಸಿದ್ದರಾಮಯ್ಯನವರು ಅವರ ಮುಂದಿನ ಆಯ್ಕೆ ಡಿ ಕೆ ಶಿವಕುಮಾರ್ ಆಗಿರಲ್ಲ, ಮತ್ತೊಬ್ರು ಯಾರೋ ಬೇರೆಯವರಾಗಿರ್ತಾರೆ. ಇಲ್ಲಿ ಟ್ವಿಸ್ಟ್ ಇದೆ ರಾಜ್ಯ ರಾಜಕಾರಣದಲ್ಲಿ, ಪಟ್ಟುಗಳಿದಾವೆ, ಮತ್ತೆ ಸಿದ್ದರಾಮಯ್ಯನವರ ಗತ್ತಿದೆ. ಒಟ್ಟಿನಲ್ಲಿ ರಾಜ್ಯ ರಾಜಕಾರಣ ಬೇರೆದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಇದು ಯಾವ ರೀತಿ ಟರ್ನ್ ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕಿದೆ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.